ಸರ್ ಇವ್ ನಿನ್ನೆ ಕ್ಲೀನ್ ಮಾಡ್ಸಿದಾರೆ ಸರ್, ಎಲ್ಲ ಸ್ಮೆಲ್ ಎಲ್ಲ ಬಂದಿರೋದು.
ಅಲ್ಲ,
ನಮ್ಮ ರೂಮಲ್ಲಿ ಒಂದು ಇದಾಗಿದೆ ಸರ್, ಅದೇನು ತಂತಿ ಹರಿದೋಗಿದೆ, ಸೊಳ್ಳೆ ಎಲ್ಲ ಬರ್ತಿದಾವೆ, ಪಕ್ಕದಲ್ಲಿ ಸ್ಮೆಲ್ ಎಲ್ಲ ಬರುತ್ತೆ ಸರ್. ಅದು ಅದನ್ನ ಡಿ ಡಿ ಸರ್ಗೆ ಹೇಳಿದ್ವಿ, ಎಲ್ಲರಿಗೆ ಹೇಳಿ ಸರ್, ಒಬ್ರು ರೆಸ್ಪಾನ್ಸ್ ಮಾಡ್ತಿಲ್ಲ.
ನೆಕ್ಸ್ಟ್ ನೆಕ್ಸ್ಟ್ ಸಿ ಆಯ್ತು.
ಮತ್ತೆ ಪ್ಯಾನ್ ಅನ್ನು ತಿರುತ್ತಾರೆ ಸರ್, ಪ್ಯಾನ್.
ಫ್ಯಾನಿಂದ ಎಲ್ಲ ಲೈಬ್ರರಿ ಅದ್ರದ್ದು ಎಲ್ಲ ಫ್ಯಾನಿನ ಸೌಂಡ್ ಬರ್ತಿದಾವೆ. ಸ್ಪೋರ್ಟ್ಸ್ ಕಿಟ್ ಕೇಳಿ ಸರ್, ವಾರ್ಡನ್ ಸರ್ ಕೇಳಿ ಸರ್, ಎರಡು ಸ್ಟಂಪರ್ ಬಾಲ್ ಕೊಡ್ಸಿದ್ರು, ಒಳ್ಳೆ ಏನು ಕೊಡ್ಸಿಲ್ಲ ಸರ್. ಹೇಳಿದ್ರು, ಅದು ನಾವು ಕೇಳಿದ್ವಿ.
ಅಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ. ನೀವು ಮಾತ್ರ ಬ ಸಮಸ್ಯೆ ಲಿಸ್ಟ್ ಬಹಳ ಇದೆ, ಬಟ್ ಇಮಿಡಿಯೇಟ್ ಆಗಿ ಈಗ ನಿಮಗೆ ಕುಡಿಯೋ ನೀರು, ಊಟ, ಇದು ಬಹಳ ಬಹಳ ಇಂಪಾರ್ಟೆಂಟ್.
ಹಾಂ ಸರ್,
ನಾವು ಈ ಕೇ- ನಾವೇ ಹೇಳ್ಬೇಕು ಮಾಡ್ಬೇಕಂತಿಲ್ಲ. This has to be attended quickly. ಒಂದ್ ನಿಮಿಷ, ಒಂದ್ ನಿಮಿಷ.
System ಒಂದು ಚೇಂಜ್ ಆಯ್ತು ಸರ್ ಹಾಸ್ಟೆಲ್.
ಇದು ಇಮಿಡಿಯೇಟ್ ಆಗಬೇಕು. ಈಗ ನಿಮ್ಗೆ ಸ್ಪೋರ್ಟ್ಸ್ ಮೆಟೀರಿಯಲ್ ಬರಬೇಕು, ವಗೇರ ವಗೇರ
ಊಟದ ಮೆನು ಚಾರ್ಟ್ ಸರ್, ಅದು ಊಟದ ಮೆನು ಚಾರ್ಟ್.
ಹೋಗ್ಲಿಕ್ಕಿಲ್ಲ. ಏನಂದ್ರೆ ನಂದು ಒಂದು ಏನಂದ್ರೆ ರಿಕ್ವೆಸ್ಟ್ ಏನಿದೆ ಅಂತಂದ್ರೆ, ಈ ಸಮಸ್ಯೆ ನಿಮ್ಗೆ ಗೊತ್ತಿದೆ, ಯಾಕೆ ಇಷ್ಟೊತ್ತಲ್ಲಿ ಅಂತ ಯಾಕೆ ಯಾಕೆ ನಾವು ಡೇ ಟೈಮಲ್ಲಿ ಸಿಗ್ತಾ ಇದ್ವಿ?
ಸರ್ ಅವ್ರು ಡೇ ಟೈಮಲ್ಲಿ ಸರ್ ಹೇಳಿದೀವಿ
ಅಲ್ಲಲ್ಲ, ಡಿ ಸಿ ಅವರು ಸಿಗ್ತಾರೆ, ಎ ಡಿ ಸಿ ಅವರು ಸಿಗ್ತಾರೆ, ಸಿ ಅವರು ಸಿಗ್ತಾರೆ, ಡಿ ಎಸ್ ಅವರು ಸಿಗ್ತಾರೆ. ಯಾಕೆ ನಮ್ ಗಮನಕ್ಕೆ ತರ್ಲಿಲ್ಲ ನೀವು ಅಂತ ಇಲ್ಲಿವರೆಗೂ?
ಸರ್, ಒಂದ್ ನಿಮಿಷ. ಡೇ ಟೈಮಲ್ಲೇ ಸರ್ ತಿಳಿಸಿ ಸರ್ ರೆಸ್ಪಾನ್ಸ್ ಮಾಡಿಲ್ಲ.
ಹುಡುಗರು
ಇವಾಗ ಏನಂದ್ರೆ ಇವಾಗ ಸರ್ ವಾರ್ಡನ್ ಸರ್ ಬರ್ತಿದ್ದಾರೆ.
ಕಾಲೇಜ್ ಇರ್ತದೆ
ಯಾಕೆ ಬರ್ತಿದ್ದಾರೆ? ಚಿಕನ್ ಇದೆ ಅಂತ ಹೇಳ್ಬಿಟ್ಟು ಬರ್ತಿದ್ದಾರೆ.
ಇವತ್ತು ಬಂದಿದ್ದಾರೆ ಉಳಿದ ಮಧ್ಯಾಹ್ನ ಬಂದು ಹೋಗಿ.
ಅದೇ ಇವಾಗ ಚಿಕನ್ ಇದೆ ಸರ್ ಊಟ, ಅದ್ರ ಸಂಬಂಧ ಬಂದಿದ್ದಾರೆ ಹೊರತು ಇಲ್ಲ ಅಂದ್ರೆ ಅವ್ರು ಬರ್ತಿದ್ದಿಲ್ಲ.
ಚಿಕನ್ ಊಟ
ಅಂದ್ರೆ ಅದು ಮಾನಿಟರ್ ಮಾಡ್ಲಿಕ್ಕೆ
ಹಾ ಸರ್, ಅದನ್ನ ಲೋಕಾಯುಕ್ತರು ಬಂದಿದ್ರು ಸರ್. ಅವ್ರು ಬಂದಾಗ ಏನ್ ಮಾಡಿದ್ರು, ನೀಟಾಗಿ ಮಾಡಿದ್ರು, ಬಿತ್ ನೆಲ ಒರೆಸಿ ಗೋಡೆ ಗಿಡೆ ಎಲ್ಲ ಇದು ನೀಟ್ ಮಾಡಿ ಅವತ್ ಮಾಡಿದ್ರ ಸರ್.
ನಾ ಅಲ್ಲ, ನಾನು ಬಂದಿದ್ದೆ ಅವತ್ತು ನಿಮ್ಮ ಹಾಸ್ಟೆಲ್. ಹಾ,
ಇವಾಗ ಯಾಕೆ ಮಾಡಲ್ಲ?
ಅಲ್ಲ, ಎನಿ ಟೈಮ್ ಮಾಡ್ಬೇಕು. ಲೋಕಾಯುಕ್ತರು, ಆನರಬಲ್ ಲೋಕಾಯುಕ್ತರು ಬಂದಿದ್ದಾರೆ ಅಂತಲ್ಲ,
ಮಾಡಲ್ಲ ಸರ್, ಅದನ್ನೇ ಕೇಳ್ತಿದ್ದೀವಿ. ಎಲ್ಲ ಊಟಕ್ಕೆಲ್ಲ ಹುಳ ಬರ್ತಿದೆ ಅಂದ್ರೆ ನಾವೇನ್ ಮಾಡಂದಪ್ಪ ಅಂತಂದು ಹೇಳ್ತೀವಿ.
ಹಂಗಂದ್ರ
ಹಾ ಸರ್, ಸ್ವಚ್ಛತೆ ಅಂತೂ ಅದು ಹೇಳಲೇ ಬರ್ತಾರೆ. ವಾಶ್ರೂಮ್ ಎಲ್ಲ ಹದಿನೈದು ದಿನಕ್ಕೋ ಒಂದು ವಾರ ಈ ತರ ಎಲ್ಲ ಬಿಟ್ಟು ಅದೆಲ್ಲ ಸ್ಮೆಲ್ ಬಂದಿದ್ದು ವಿದ್ಯಾರ್ಥಿಗಳು ಹೇಳಿಂದ ಕರೆಸಿ ಕ್ಲೀನ್ ಮಾಡಿಸ್ತಾರೆ ಸರ್. ಸೈಡ್ ಎಲ್ಲ ಡ್ರೈನೇಜ್ ಎಲ್ಲ ಏನು ಕ್ಲೀನ್ ಮಾಡ್ಸಿಲ್ಲ, ಒಟ್ಟ ಏನು ಇದನ್ನೇ ಇಲ್ಲ ಸರ್, ಸ್ವಚ್ಛತೆ ಅನ್ನೋದೇ ಇಲ್ಲ ಸರ್ ಹಾಸ್ಟೆಲ್.
ಈಗ ನಾನು ಒಪ್ಕೊಂಡೆ, ನೀವು ಇಷ್ಟೊತ್ತಲ್ಲಿ ಇಲ್ಲಿವರೆಗೂ ಬಂದು ಆ, ಸಮಸ್ಯೆ ಹೇಳ್ತೀರ ಅಂದ್ರೆ there must be definite ಆಗಿ ಸಮಸ್ಯೆ ಇದ್ದೇ ಇದೆ.
ಮೂಲ ಸೌಕರ್ಯ ಆಗಿದೆ, ನೀರನ್ನ ಒದಗಿಸಿಲ್ಲ ಸರ್ ಒಂದೇ ಸರ್.
ಅಲ್ಲ ಬ್ರದರ್, ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ
ಅದಾದ್ಮೇಲೆ ಸರ್ ಬಿಸಿ ನೀರಿಂದನೂ ಆಗಿಲ್ಲ ಸರ್. ನೆಕ್ಸ್ಟ್ ಡ್ರೈನೇಜ್ ಇಂದು ಇನ್ನೂ ಒಂದು ಏನಿಲ್ಲ ಅಂದ್ರೆ ಸರ್ ಮೂರು ವರ್ಷದ ಹಿಂದೆ ಡ್ರೈನೇಜ್ ಕ್ಲೀನ್ ಆಗಿತ್ತು ಸರ್. ಇವಾಗ ಅದು ಡ್ರೈನೇಜ್ ಕ್ಲೀನ್ ಆಗಿಲ್ಲ ಸರ್. ಓನ್ಲಿ ಓದ್ಕೊಂತ ಕುದಿರ್ತೀವಿ ಅಂದ್ರೆ ಸ್ಮೆಲ್ ಬರುತ್ತೆ ಸರ್. ಲೈಬ್ರರಿಯಲ್ಲಿ ಬುಕ್ ಇಲ್ಲ ಸರ್.
ಅಲ್ಲ ಬ್ರದರ್, ಒಂದ್ ನಿಮಿಷ.
ಸರ್ ಅವ್ರು ಫಸ್ಟ್ ಆಫ್ ಆಲ್ ಏನ್ ಸೌಕರ್ಯ ಕೊಟ್ಟಿದ್ದಾರೆ ಅಂತ ಅವ್ರ ಕೈಲಿ
ಅವ್ರು ಇಡಿ ಅವ್ರಿಗೆ ಹೇಳಿಲ್ಲ ಅಂದ್ರೆ ನಿಮ್ಗೆ ಎಲ್ಲಿ ಬರ್ತದೆ ಸರ್ ಅದು?
ನಾ ನಾನ್ ನಾ ಹೇಳೋದ್ ನೀನ್ ಕೇಳಿಸ್ಕೊಳ್ತಿದೀಯಪ್ಪ.
ಸರ್ ಬರ್ತೈತಾ ಸರ್ ವಿಷಯ? ಒಂದು ಸಮಸ್ಯೆ ಅಲ್ಲಿವರೆಗೂ ಬರ್ತೈತಾ ಸರ್?
ಅವರು ನಿಮ್ಗೆ ಹೇಳ್ತಲ್ಲ, ಎಡಿನೂ ಹೇಳ್ತಿಲ್ಲ, ಡಿಡಿನೂ ಹೇಳ್ತಿಲ್ಲ. ನಮ್ಗೆ ತಂದು ಅನ್ಕೊಂಡ್ರೆ ನೀವು ನಮ್ಗೆ ಡಮ್ಮ ಡೈರೆಕ್ಟ್ ಆಗಿ ಭೇಟಿ, ಎಷ್ಟೋ ಜನ ಭೇಟಿ ಆಗ್ತಾರೆ, ನಿಮ್ಗೆ ಯಾಕೆ ಭೇಟಿ ಆಗಲ್ಲ? ಎಲ್ಲ ಎಜುಕೇಟೆಡ್ ಇದೀರಿ, ಓದ್ ಓದ್ತಾ ಇದೀರಿ.
ಸರ್ ಎಜುಕೇಟೆಡ್ ಇದೀವಿ, ಎಲ್ಲ ಭೇಟಿ ಮಾಡ್ತೀವಿ ಸರ್. ಯಾಕಂದ್ರೆ ಹುಡುಗರು ಏನ್ ಮಾಡ್ತಾರ, ಅಲ್ಲಿಗೋರೆ ಏನಾರು ಇದು ಮಾಡ್ತಾರ ಅಂತೇಳಿ ವಿದ್ಯಾರ್ಥಿಗಳು ಪರ್ಸನಲ್ ಟಾರ್ಗೆಟ್ ಮಾಡ್ತಾರ ಅಂತೇಳಿ ಎಲ್ಲಾರು ಒಟ್ಟಿಗೆ ಬಂದಿದ್ದೀವಿ ಸರ್ ನಾವು.
ಪರ್ಸನಲ್ ಆಗಿ ಪರ್ಸನಲ್.
ಇದೇ ನಮ್ ಸಮಸ್ಯೆ.
ಓ ಅಲ್ಲ, ಒಳ್ಳೇದು, ತೊಂದ್ರೆ ಇಲ್ಲ.
ಒಳ್ಳೇದು.
ನೀವು ನಮಗೆ ಬಂದ್ರೆ ಏನು ಟಾರ್ಗೆಟ್ ಇಲ್ಲ, ನಿಮ್ಮ ಸಮಸ್ಯೆ ಬಗೆಹರಿಸಲಿಕ್ಕೆ ನಮಗೆ ಅನು ಅವಕಾಶ.
ಈಗ ಇಬ್ರು ಬಂದ್ರೆ ಏನ್ ಮಾಡ್ತೀರಿ ಸರ್? ಅವ್ರ ಇಬ್ಬರು ಸಮಸ್ಯೆ ಬಗೆಹರಿಸ್ತೀರಾ?
ಆಯ್ತು, ಎಲ್ಲರೂ ಬರ್ಬೋದು.
ಈಗ ಎಲ್ಲಾರು ಬಂದಿದೀವಿ
ಆಯ್ತಪ್ಪ, ನಮ್ಮ ಚೇಂಬರ್ಗೆ ಎಲ್ಲರೂ ಬರ್ಬೋದು, ಆಯ್ತಾ? ಬನ್ನಿ. ನಾವೇನು ನಿಮ್ಗೆ ನಿಮ್ಮ ಹಂಗೆ ಇಷ್ಟು ಜನ ಬಂದು ಎಷ್ಟು ಜನ ಮಾತಾಡ್ತಿದ್ದೀರಿ ಇಲ್ಲಿ?
ಒಂದ್ಸತಿ ಅದು ಈ ಸಮಯದಲ್ಲಿ ನೆನಪು ಮಾಡ್ಕೋಬಾರ್ದು, ಇದನ್ನ ಬೆಳಗ್ಗೆ ಮಾಡ್ಕೋಬೇಕು.
ಹಾ, ಜೆ ಪಿ.
ಸರ್. ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ದು ರಾತ್ರಿ ಹನ್ನೆರಡು
ಒಂದ್ ನಿಮಿಷ. ಏ ಕೇಳಿಲಿ, ಬಹಳ ಮಾತಾಡ್ತೀವಿ ಅಂತ ಬಿಟ್ಟು ಬಹಳ ಮಾತಾಡಿದ್ರೆ ಅದು ವಾಂತಿ ಆಗ್ಬಿಡ್ತದೆ ರಜಾ.
ಮಾತಾಡ್ತಿಲ್ಲ ಸರ್, ನಾನು ಹೇಳ್ತಿದ್ದೀನಿ ಸರ್, ಪ್ರಾಕ್ಟಿಕಲ್ ಹೇಳ್ತಿದ್ದೀನಿ
ಕೇಳಿಲಿ, ಅಲ್ಲ ಅಲ್ಲ ಪ್ರಾಕ್ಟಿ ನಿನಗೂ ದಯವಿಟ್ಟು ಕೇಳಿ ಒಂದ್ ತಡಿ, ಒಂದ್ ನಿಮಿಷ ತಡಿ, ಕೇಳಿಲಿ.
ಸರ್ ಒಂದ್ ನಿಮಿಷ ಸರ್ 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 ನೀವ್ ಹೇಳೋದು ಸರ್ ಸರ್ ನೀವ್ ಹೇಳೋದು ನಿಜ ಸರ್, ಕರೆಕ್ಟ್. ಬಟ್ ನಾ ಸಮಸ್ಯೆ ಬಂದಾಗ ಬರೋದು ತಪ್ಪೇನ್ ಸರ್?
ಏ ತಡಿಯಪ್ಪ, ಮಾತಾಡಿ.
ಹಾ ಸರ್.
ಅದನ್ನ ನೀವು ಬೆಳಿಗ್ಗೆ ಹೇಳಿದಾಗಿನ ದಯವಿಟ್ಟು ನಾವೆಲ್ಲರೂ ಸಿಗ್ತೀವಿ ಕೈಗೆ, ಇನ್ನೂ ಅಧಿಕಾರಿಗಳು ಸಿಗ್ತಾರೆ, ಚೆನ್ನಾಗಿ ಅರ್ಥ ಮಾಡ್ಕೊಂತಾರೆ. ಒಂದಕ್ಕೊಂದು ಯಾವ ಕೆಳಗಿಂದ ಮೇಲೆ ಹೇಳಿದ್ರೆ ಡಿ ಎ ಡಿ ಸರ್ ಹಂಗೆ ಎಲ್ಲರೂ ಸಿಗ್ತಾರೆ, ಸಮಸ್ಯೆಗಳು ನೇರವಾಗಿ ಬಗೆಹರಿದು ಬಿಡ್ತಾವೆ. ಅಲ್ಲೇ ಒಂದ್ ನಿಮಿಷ ಮಾತಾಡಬೇಡಿ ದಯವಿಟ್ಟಪ್ಪ, ಅರ್ಥ ಮಾಡ್ಕೊಳ್ಳಿ.
ಸರ್ ಇದೇ ತರ ಬೆಳಿಗ್ಗೆ ಬಂದು ಹೋಗಿದೀವಿ ಸರ್ ನಾವು ಆಲ್ರೆಡಿ.
ಈಗ ನಾವೆಲ್ಲೆಲ್ಲೋ ಇರ್ತೀವಿ, ಬೇರೆ ಬೇರೆ ಕೇಸ್ನಾಗ ಇರ್ತೀವಿ, ಎಲ್ಲೋ ಇರ್ತೀವಿ, ನಾವು ಓಡಿ ಬರ್ಬೇಕು ಇಲ್ಲಿಗೆ. ನಿಮ್ಗೆ ಏನ್ ತೊಂದರೆ ಅಂತಂದ್ರೆ ನಿಮ್ಮ ಮನೆಗೆ ಏನು ಅಣ್ಣ ತಮ್ಮಂದ್ರೆ ನಮಗೂ ಅಣ್ಣ ತಮ್ಮಂದ್ರೆ ನೀವೆಲ್ಲ ಏನೋ ಆ ಪ್ರಜ್ಞೆ ಇಟ್ಕೊಂಡು ನಾವು ಬರ್ಬೇಕಾಗತ್ತೆ. ಸರ್ ಹೊರಗಡೆ ಇದ್ರಪ್ಪ, ಬೇರೆ ಕೆಲಸ ಮೇಲೆ ಬೇರೆ ಫಂಕ್ಷನ್ ಹೋಗಿರ್ತಾರೆ ಏನೋ ಇದ್ರ ಮೇಲೆ, ಅವಾಗ ಅಲ್ಲಿಂದ ಓಡಿ ಬರ್ಬೇಕಲ್ಲ. ಅಲ್ಲಿ ನಾವು ಬಂದು ಮಕ್ಳಿಗೆ ಏನಾಯ್ತು ನಾವು ಓಡಿ ಬರ್ಬೇಕಾ? ನಮ್ಗೆ ಏನಾಯ್ತು ಅಂದ್ರೆ ಎಲ್ಲವೂ ಆಗ್ತಿರ್ತವೆ.
ಸರ್ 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 ನೀವ್ ಹೇಳೋದು ಕರೆಕ್ಟ್ ಐತೆ ಸರ್.
ದಯವಿಟ್ಟು ಬೆಳಗಿನ ಟೈಮ್ನಾಗಲಿ ಯೋಚನೆ ಮಾಡಿ.
ಬಟ್ ಸಮಸ್ಯೆ ಇದೆ ಅಂತ ಬಂದಿರೋದು ಸರ್ ನಾವು.
ಬ್ರದರ್,
ಸಮಸ್ಯೆ ಯಾವ ಟೈಮಲ್ಲಿ ಇರುತ್ತೆ
ಇವಾಗ ಸಮಸ್ಯೆ ಏನಾದ್ರು ಕೇಳ್ಬೇಕಂದ್ರೆ ಒಂದು ಟೈಮ್ ಕರೆಕ್ಟ್ ಸರ್, ಅದೇನ್ ಕರೆಕ್ಟ್ ನೀವ್ ಹೇಳೋದು ಕರೆಕ್ಟ್ ಸರ್, ಇಲ್ಲ ಅಂತಲ್ಲ.
ಅಲ್ಲ, ಬೆಳಿಗ್ಗೆ ಬೆಳಗ್ಗೆ ಹೇಳ್ಬೇಕು, ಯಾವಾಗ್ಲೂ ಬೆಳಿಗ್ಗೆ ಹೇಳ್ಬೇಕು.
ಬಟ್ ನಮ್ದು ಕಾಲೇಜ್ ಅದೆಲ್ಲ ಇರೋ ಒಂದು ಇದಕ್ಕೆ ಟೈಮ್ ಶೆಡ್ಯೂಲ್ ಸಿಗ್ಲಾರದಕ್ಕೆ ಈಗ ಬಂದಿರೋದು.
ಕೇಳ್ರಿ ಬ್ರದರ್. ಏ ಬ್ರೋ, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ ಫ್ರೆಂಡ್ಸ್,
ಡೇ ಟೈಮಲ್ಲಿ ಎಲ್ಲ ಕೇಳಿದ್ಕೆ ಎಲ್ಲ ಇಲ್ಲಿ ಸರ್ ಯಾವ
ಇಲ್ಲಿ ಇಲ್ಲಿ ಇಲ್ಲಿ
ಒಂದ್ ನಿಮಿಷ, ಏ ಒಂದ್ ನಿಮಿಷ ನೋಡಿ ಫ್ರೆಂಡ್ಸ್.
ನಾವು ಅಪ್ಪ
ಈಗ ಒಂದು ಸಂತೋಷದ ವಿಷಯ ಏನಂದ್ರೆ, ಈಗ ನಮಗೆ ಅವೈಲೇಬಲ್ ಉನ್ನತ ಅಧಿಕಾರಿ ಬಂದಿದ್ದಾರೆ, ಅರ್ಥ ಆಯ್ತಾ? ನಿಮ್ಮ ಡಿ ಡಿಗಿಂತ ಹೈಯರ್ ಆಫೀಸರ್, ಇದು ತಮ್ಗಳ ಗಮನಕ್ಕೆ ಇದ್ಬಿಡ್ಲಿ, ಆಯ್ತಾ? ಈಗ ಅವರು ಸ್ವತಃ ಅವರು ನಿಮ್ಗೆ ಸ್ಪಂದಿಸಿಲ್ಲ ನಿಮ್ಮ ಕೆಳ ಹಂತದ ಅಧಿಕಾರಿಗಳಂದ್ರೆ ನೇರವಾಗಿ ನನ್ನ ಹತ್ರ ಬರ್ಲಿ ಅಂತ ಹೇಳಿ, ಅರ್ಥ ಆಯ್ತಾ?
ಏ ಒಂದ್ ಸ್ವಲ್ಪ ಕೇಳ್ರಿ, ಅವ್ರು ಏನ್ ಹೇಳ್ತಾರೆ ಕೇಳ್ರಿ.
ದಯವಿಟ್ಟು ಕೇಳಿ. ಈಗ ಅದ್ರ ಜೊತೆಗೂ ಕೂಡ ಈಗ ಅನಿವಾರ್ಯ ಆಯ್ತು ಸರ್, ಗಮನಕ್ಕೂ ತರ್ತೀನಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ, ಸಂಕಟ ಕುತ್ತಿಗೆ ಬಂದಾಗ ಬರ್ಬೇಕಾಗ್ತದೆ, ಹಾಗಾಗಿ ಬರೋದು ಅನಿವಾರ್ಯ ಆಯ್ತು, ಬಂದಿದ್ದಾರೆ.
ಹೇಳಕ್.
ಆಮೇಲೆ ಸರ್ ತಮ್ಮ ಗಮನಕ್ಕೂ ಈ ಸಮಸ್ಯೆನ ಸ್ವತಃ ನಾವೇ ನಮ್ಮ ಸಂಘಟನೆ ನೇತೃತ್ವದಲ್ಲಿ ಪ್ರಾಪರ್ ಇಂಟಿಮೇಷನ್ ಕೊಟ್ಟು ಇದನ್ನ ಸಿ ಅವ್ರ ಗಮನಕ್ಕೂ ತಂದಿದ್ದೀವಿ, ಹಗಲತ್ತೇ ತಂದಿದ್ದೀವಿ. ಇದು ಏನಾಗ್ತಾ ಇದೆ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಏನಾಗ್ತದೆ ತಾವು ತಮಗೆ ಗೊತ್ತಿರುತ್ತೆ ಸರ್, ಮತ್ತೆ ನಾನು ರಿಪೀಟ್ ಮಾಡೋದ್ರಲ್ಲಿ ಅರ್ಥ ಇರಲ್ಲ. ಹೇಳಿದಾಗ ಒಂದಿಷ್ಟು ಸಮಸ್ಯೆಗಳು ತಾವೇ ಹೇಳಿದ್ರಲ್ಲ, ಆನರಬಲ್ ಲೋಕಾಯುಕ್ತರು ಬಂದಾಗ ಎಲ್ಲ ಸ್ವಚ್ಛ ಆಗ್ತಾವು, ಅದಾದ್ಮೇಲೆ ಮತ್ತೆ ಯಥಾಸ್ಥಿತಿವಾದ ಆಗ್ತದೆ. ಇದು ನಡ್ಕೊಂಡ್ ಬಂದಿದೆ. ಅಟ್ಲೀಸ್ಟ್ ಇನ್ಮೇಲಾದ್ರೂ ಕೂಡ ಸ್ವತಃ ತಾವು ಬಂದಿರೋದ್ರಿಂದ ಇನ್ಮೇಲಾದ್ರೂ ಕೂಡ ಇವ್ರ ಹಾಸ್ಟೆಲ್ ಅಲ್ಲಿ ಸಮಸ್ಯೆಗಳು ಇಲ್ದೇ ಇರಂಗಾಗ್ಲಿ, ಒಂದು ಮಾಡೆಲ್ ಹಾಸ್ಟೆಲ್ ತರ ಆಗ್ಲಿ.
ಏನಲ್ಲಿ
ಇನ್ನೇನೇ ಸಮಸ್ಯೆಗಳು ಫ್ರೆಂಡ್ಸ್, ನಾನು ಹೇಳೋದನ್ನ ಒಪ್ಕೊಳ್ಳೇಬೇಕಂತೇನಿಲ್ಲ, ಸರಿ ಅನ್ಸರಿ ಒಪ್ಕೊಳ್ರಿ. ಈಗ ತಕ್ಷಣಕ್ಕೆ ಎಲ್ಲ ಅಧಿಕಾರಿಗಳು ನಾವು ಪ್ರತಿಭಟನೆ ಮಾಡೋ ಸ್ಥಳಕ್ಕೇನೆ ಬಂದು ಇಷ್ಟೊತ್ತಾದ್ರೂ ಸ್ಪಂದಿಸಿದ್ದಾರೆ, ಅದಕ್ಕೆ ನಾವು ಫಸ್ಟ್ ರೆಸ್ಪೆಕ್ಟ್ ಮಾಡೋಣ, ಅವ್ರಿಗೆ thanks ಹೇಳೋಣ. ಜೊತೆಗೆ ಅವರು ನಮ್ಮ ಕೆಲವೊಂದು ಸಮಸ್ಯೆಗಳನ್ನ ಬಗೆಹರಿಸ್ತೀವಿ ಕೂಡಲೇ ಅಂತಾನೂ ಹೇಳಿದ್ದಾರೆ. ಓಕೆ, ಅದಕ್ಕೆ ಒಂದಿಷ್ಟು ಕಾಲಾವಕಾಶ ಕೊಡೋಣ, ಒಂದಿನ ಎರಡು ದಿನ. ಸಪೋಸ್ ಆ ಸಮಸ್ಯೆಗಳು ಸರಿಯಾದ ಸಮಯಕ್ಕೆ ಬಗೆಹರಿದಿಲ್ಲ, ಮುಂದಿನ ಸಮಸ್ಯೆಗಳು ಉಳ್ಕೊಂಡ್ರೆ ಖಂಡಿತ ಪ್ರತಿಭಟಿಸೋ ಹಕ್ಕು ನಮಗಿದೆ. ಸರಿಯಾದ ರೀತಿಯಲ್ಲಿ ಸರಿಯಾದವ್ರಿಗೆ ತಿಳಿಸಿ ಸರಿಯಾದ ಸಮಯಕ್ಕೆ ಪ್ರತಿಭಟಿಸೋಣ. ನಾನು ನಿಮ್ಮಲ್ಲಿ
ಆಯ್ತು, ನಿಮ್ಗೆ ನಾನು ಅಪ್ಸೆಟ್ ಮಾಡ್ತೀನಿ, ಅಲ್ಲಿವರೆಗೂ ಹೋಗಕ್ಕೆ ಅವಕಾಶ ಕೊಡಲ್ಲ ನಾವು, ಸರಿ ಮಾಡ್ತೀವಿ ಅಷ್ಟೇ.
ಎಸ್ ಎಸ್ ಧನ್ಯವಾದ ಸರ್.
ಆಯ್ತಾ?
ಅಲ್ಲ, ಅದಂತೂ ಬಹಳ Santhosh.
ಸರಿ ಮಾಡ್ತೇವೆ. So there are many issues, let me complete. There are many issues, long term, short term ಅಲ್ಲಿ ಆಗೋದು. ಶಾರ್ಟ್ ಟರ್ಮ್ ಅಲ್ಲಿ ಆಗೋದು ಕ್ವಿಕ್ ಆಗಿ ರಿಸಾಲ್ವ್ ಮಾಡ್ತೇವೆ. ಲಾಂಗ್ ಟರ್ಮ್ ಆಗಲ್ಲಿ ನಾವು ನಿಮ್ಗೆ ಹೇಳ್ತೇವೆ ಯಾಕೆ ಆಗ್ತದೆ. ಈಗ ನೋಡಿ, ನಾವೊಂದೇನೋ ಒಂದು ಎಕ್ವಿಪ್ಮೆಂಟ್ ತರೋಕೆ ಬ್ಯಾಂಗ್ಳೂರಿಂದ ಅನ್ಕೊಳ್ಳಿ, ಅದಕ್ಕೆ ಬೇಕು ಮೂರ್ನಾಲ್ಕು ದಿನ ಬೇಕು. ಅದು ನಾಳೆ ಮಾಡಿ ಅಂತ ನೀವು ಕೇಳೋಕ್ಕಾಗಲ್ಲ, ನಾವು ಮಾಡೋಕ್ಕಾಗಲ್ಲ.
ಖಂಡಿತ ಖಂಡಿತ
So let us understand. ಆಮೇಲೆ ನೀವು ಸಹ ಕೋಆಪರೇಟ್ ಮಾಡಬೇಕಿದೆ. ಆಯ್ತು, ನಾನು ಹಕ್ಕಿದೆ, ಕೇಳ್ತೀನಿ ಕೇಳ್ತೀನಿ ಅಂತಲ್ಲ, there should be limitation.
Definitely sir.
ಸರ್ಕಾರದ್ದು ಅನುದಾನ ಇದೆ, ಸರ್ಕಾರದ್ದು ಲಿಮಿಟೇಷನ್ ಅಲ್ಲಿ ಟೈಮ್ ಲೈನ್ ನಾವೆಲ್ಲ ವರ್ಕ್ ಮಾಡಬೇಕಾಗ್ತದೆ. ಫಸ್ಟ್ ನೀವು ಅರ್ಥ ಮಾಡ್ಕೊಳ್ಳಿ. ಬ- ಬಾವಿ ತಮ್ಮದು ಫ್ಯೂಚರ್ ಇದೆ. ನೀವು ದೊಡ್ಡ ದೊಡ್ಡ ಫ್ಲೋರ್ ಎತ್ತಿದ್ರೆ ನಮ್ಮ ಆಫೀಸ್ ಸಿಗ್ತದೆ, ನಾನು ಸಿಗ್ತೇನೆ, ನಮ್ಮ ಡಿ ಸಿ ಸಾಹೇಬರು ಸಿಗ್ತಾರೆ, ಡಿ ಎಸ್ ಸಾಹೇಬ್ರು ಇಲ್ಲೇ ಕೆಳಗೆ, ನೀವು ಹತ್ತೋದು ಬೇಕಿಲ್ಲ, ಕೆಳಗೆ ಗ್ರೌಂಡ್ ಫ್ಲೋರ್ ಅಲ್ಲಿ ಇದ್ದಾರೆ, ಸಿ ಒ ಸಾಹೇಬ್ರು ಅಲ್ಲೇ ಸಿಗ್ತಾರೆ. ಒನ್ ಆರ್ ಟೂ ಪೀಪಲ್ ನಿಮ್ ಸರ್ ಇಂಥ ಸಮಸ್ಯೆ ಇದೆ ಅಂತಂದ್ರೆ ನಮಗೆ ಇದೆಲ್ಲ ದೊಡ್ಡದಾಗ್ಲಿಕ್ಕಿಂತ ಮುಂಚೆ ನಾವು ಸರಿ ಮಾಡ್ಲಿಕ್ಕೆ ಅವಕಾಶ ಸಿಗ್ತದೆ. ಅದು ನೀವು ನಮಗೆ ಇಲ್ಲಿವರೆಗೂ ಮಾಡಲಿಲ್ಲ, ಅದು ನಾವು ತಪ್ಪಂತ ಹೇಳಲ್ಲ, ಆಯ್ತು.
ಸರ್, ನಾವು ಕಳಿಸಿದ್ವಿ ಸರ್, ಮೇಲಲ್ಲಿ ಸರ್ ಹೇಳಿದ್ವಿ ಸರ್.
ಸರ್, ಇವಾಗ ನಾನು ಒಂದು ಒಂದು ವಿಷಯ ಒಂದು ವಿಷಯ ಹೇಳ ಸರ್.
ಹಾ.
ಇವಾಗ ಡಿ ಗ್ರೂಪ್ ಇಂದ ಎ ಗ್ರೂಪ್ ವರೆಗೂ ಹೋಗ್ತೀವಿ ಸರ್.
ಕಟ್ಕರ್ ಹೋಗಾರ ಕಟ್ಕರ್ ಹೋಗಾರ.
ತಳದ ಹಂತ.
ಜನರಲ್ ಆಗಿ ಏನಿರ್ತದೆ, ಆಯ್ತು.
ಇದು ವಾಟರ್ ಸಾಯಂಕಾಲ ನೈಟ್.
ಅಲ್ಲ, ಆರ್ ವಾಟರ್.